ಆದ್ಯಾ ವಿದ್ಯಾಧರೈರ್ವಂದ್ಯಾ ವಿದ್ಯೋತಿತಜಗತ್ರಯಾ ಅನವದ್ಯಂ ವಚೋ ಹೃದ್ಯಂ ಶ್ರೀವಿದ್ಯಾನಃ ಪ್ರಯಚ್ಛತು. ಆದ್ಯಶಂಕರಸಂವಂದ್ಯಾ ಹೃದ್ಯಾ ಸದ್ಯಃ ಫಲೋದಯಾ ವಿದ್ಯಾ ವಿದ್ಯೋತಮಾನಾದ್ಯಾ ಶ್ರೀವಿದ್ಯಾ ಪಾತು ಮಾಂ ಸದಾ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಗವಂತ ಸಕಲ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ ಮೇಲೆ ಮನುಷ್ಯನಿಗೆ ಅಂತ ಹೇಳಿ ಒಂದು ಜೀವನ ಕ್ರಮವನ್ನು ನಿರೂಪಣೆ ಮಾಡಿದ. ಮನುಷ್ಯರಿಗೆ ಯಾಕೆ ಇವರಿಗೆ ಮಾತ್ರ ಈ ಜೀವನ ವಿಧಾನ ಹೀಗಿರಬೇಕು ಅಂತ ಹೇಳಿ ಭಗವಂತನ ಆದೇಶ ಅಂದರೆ, ಬಾಕಿ ಪ್ರಾಣಿಗಳಿಗೆ ವಿಧಿ ನಿಷೇಧಗಳಿಲ್ಲ. ಯಾಕೆಂದರೆ ಅದಕ್ಕೆ ವಿವೇಕ ಇಲ್ಲ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದರಲ್ಲಿ ಪ್ರವೃತ್ತರಾಗಬೇಕು, ಯಾವುದರಿಂದ ನಿವೃತ್ತರಾಗಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ಹೇಳಿ ವಿಭಾಗ ಮಾಡಿ ಯೋಚನೆ ಮಾಡುವಂತಹ ಶಕ್ತಿಯನ್ನು ಭಗವಂತ ಮನುಷ್ಯರಿಗೆ ಕೊಟ್ಟಿದ್ದಾನೆ. ಹಾಗಾಗಿ ಅವನು ಉತ್ತಮ ಜೀವನವನ್ನು ನಡೆಸಲೇಬೇಕಾಗುತ್ತೆ. ಅದಕ್ಕೆ ಏನು ವಿಧಾನ ಅನ್ನೋದನ್ನು ಭಗವಂತ ನಮಗೆ ತೋರಿಸ್ಕೊಟ್ಟಿದ್ದಾನೆ. ಭಗವಂತನ ಆದೇಶಗಳನ್ನು ನಾವು ವೇದ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ವೇದವನ್ನು ಪೂರ್ಣ ರೀತಿಯಿಂದ ಸರಿಯಾಗಿ ನಾವು ಅಭ್ಯಾಸ ಮಾಡಲಿಕ್ಕೆ ಕಷ್ಟ ಆಯಿತು ಅಂತಂದರೆ ಆ ವೇದಾರ್ಥವನ್ನೇ ನಮಗೆ ಸ್ಮೃತಿಗಳು ಇನ್ನೂ ಸ್ವಲ್ಪ ಸುಲಭವಾಗಿ ಹೇಳಿಕೊಡುತ್ತೆ. ಅದೂ ಸಹ ತಿಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಅದನ್ನು ಕಾವ್ಯ, ಇತಿಹಾಸ, ಪುರಾಣಗಳು ಬಹಳ ಸುಲಭವಾಗಿ ದೃಷ್ಟಾಂತದ ರೂಪದಿಂದ ನಮಗೆ ತಿಳಿಸ್ಕೊಡುತ್ತೆ. ಹೀಗೆ ಭಗವಂತನ ಆದೇಶವನ್ನು ತಿಳ್ಕೊಳ್ಳಿಕ್ಕೆ ಮೂರು ವಿಧವನ್ನು ಕಂಡುಕೊಂಡಿದ್ದಾರೆ. ಇದನ್ನೇ ಸಂಹಿತ ಅಂತ ಕರೀತಾರೆ. ಅಂದರೆ ಪ್ರಭು ಸಂಹಿತ, ಮಿತ್ರ ಸಂಹಿತ, ಕಾಂತಾ ಸಂಹಿತ. ಪ್ರಭು ಸಂಹಿತ ಅಂದರೆ ರಾಜನ ಆದೇಶದಂಗೆ, ಅದು ಹೆಂಗೆ ಅನುಲ್ಲಂಘನೀಯವೋ ಹಾಗೆ ವೇದೋಪದೇಶ ಅಂದರೆ ಅದನ್ನು ಉಲ್ಲಂಘನೆ ಮಾಡಲಿಕ್ಕೆ ಬರುವುದಿಲ್ಲ.
ಅದು ಅಷ್ಟು ನಿಯಮಬದ್ಧವಾಗಿರುತ್ತೆ, ಅದಕ್ಕೋಸ್ಕರ ಅದಕ್ಕೆ ಪ್ರಭು ಸಂಹಿತ ಅಂತಾರೆ. ಅದರದ್ದೇ ಸ್ವಲ್ಪ ಸುಲಭ ರೂಪ ಸ್ಮೃತಿಗಳು, ಶಾಸ್ತ್ರಗಳು, ಇವನ್ನ ಮಿತ್ರ ಸಂಹಿತ ಅಂತ ಕರೀತಾರೆ. ಅಂದರೆ ತನ್ನ ಗೆಳೆಯಂಗೆ ಇನ್ನೊಬ್ಬ ಗೆಳೆಯ ಹೆಂಗೆ ಉಪದೇಶ ಮಾಡ್ತಾನೋ, ತಿಳಿಸ್ತಾನೋ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಯಾವುದರಲ್ಲಿ ಮುಂದುವರಿಬೇಕು, ಯಾವುದರಿಂದ ಹಿಂದಿರಬೇಕು ಅನ್ನೋದನ್ನೆಲ್ಲ ಅದನ್ನು ಸ್ಮೃತಿಗಳು, ಶಾಸ್ತ್ರಗಳು ನಮಗೆ ತಿಳಿಸ್ಕೊಡುತ್ತೆ. ಅದಕ್ಕೆ ಮಿತ್ರ ಸಂಹಿತ. ಇನ್ನು ಅತಿ ಸುಲಭವಾಗಿ ಮನದಟ್ಟಾಗುವಂಗೆ ದೃಷ್ಟಾಂತಗಳ ಮೂಲಕ ತತ್ವವನ್ನು ಉಪದೇಶ ಮಾಡುವ ಕ್ರಮ ಇತಿಹಾಸ ಪುರಾಣಗಳಲ್ಲಿ, ಕಾವ್ಯಗಳೆಲ್ಲ ಇದೆ. ಅದನ್ನು ಕಾಂತಾ ಸಂಹಿತ ಅಂತ ಯಾಕೆ ಕರೀತಾರೆ ಅಂದರೆ, ತನ್ನ ಪ್ರಿಯ ಪತ್ನಿಗೆ ಗಂಡ ಹೆಂಗೆ ಬಹಳ ಪ್ರೀತಿಯಿಂದ, ಸ್ನೇಹದಿಂದ ತಿಳಿಸಬೇಕಾದ ವಿಷಯವನ್ನು ಸುಲಭವಾಗಿ ತಿಳಿಸ್ತಾನೋ ಹಾಗೆ ನಮಗೆ ಕಾವ್ಯ, ಇತಿಹಾಸ, ಪುರಾಣಗಳು ದೃಷ್ಟಾಂತದ ಮೂಲಕ ತಿಳಿಸುತ್ತೆ. ಇತಿಹಾಸ ಅಂದ ತಕ್ಷಣ ಮಹಾಭಾರತ, ಶ್ರೀಮದ್ ರಾಮಾಯಣ, ಮಹಾಭಾರತಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಈ ಮೂರು ಇತಿಹಾಸಗಳಲ್ಲಿ ಪುರಾತನ ಇತಿಹಾಸ ಅಂದರೆ ಶ್ರೀಮದ್ ರಾಮಾಯಣ. ಇದು ಆದಿ ಮಹಾಕಾವ್ಯನೂ ಸಹ ಆಗಿದೆ. ಇದರಲ್ಲಿ ಹಲವಾರು ಉಪದೇಶಗಳನ್ನು ನಾವು ದೃಷ್ಟಾಂತದ ಮೂಲಕನೇ ಕಂಡುಕೋತೀವಿ. ಹಂಗೊಂದು ದೃಷ್ಟಾಂತವನ್ನು ನೋಡಿ, ಭಗವಾನ್ ಶ್ರೀರಾಮಚಂದ್ರ ಸೀತಾದೇವಿಯನ್ನು ಹುಡುಕೊಂಡು ಕಾಡದ ಅಲಿತ ಕಿಷ್ಕಿಂಧೆಗೆ ಬರ್ತಾನೆ. ಕಿಷ್ಕಿಂಧೆಯಲ್ಲಿ ಆಂಜನೇಯನ ಸಹವಾಸ ಸಿಗುತ್ತೆ. ಆಂಜನೇಯನ ಮೂಲಕ ಶ್ರೀರಾಮಚಂದ್ರನಿಗೆ ಸುಗ್ರೀವನ ಸಖ್ಯವಾಗುತ್ತೆ. ಸುಗ್ರೀವನು ಸಹ ಆಗ ಸಮಾನ ದುಃಖದಲ್ಲಿರ್ತಾನೆ. ಅವನು ರಾಮಚಂದ್ರನ ಹತ್ರ ತನ್ನ ಕಷ್ಟವನ್ನೆಲ್ಲ ಹೇಳ್ಕೊತಾನೆ. ರಾಮಚಂದ್ರ ತಾನು ಯಾಕೋಸ್ಕರ ಇಲ್ಲಿಗೆ ಬಂದೆ, ಸುಗ್ರೀವನ ಕಾಣಲಿಕ್ಕೆ ಏನು ಮುಖ್ಯ ಕಾರಣ ಅನ್ನೋದನ್ನು ಅವನು ಹೇಳ್ಕೊಡ್ತಾನೆ. ಶ್ರೀರಾಮನಿಗೆ ಸುಗ್ರೀವನಿಗೆ ಪರಸ್ಪರ ಮೈತ್ರಿ ಆದಮೇಲೆ ಸಹಕಾರ ಮಾಡಬೇಕು ಅನ್ನೋದನ್ನು ಸ್ಥಿರ ಮಾಡ್ಕೋತಾರೆ. ಸುಗ್ರೀವನ ಕಷ್ಟವನ್ನು ಕೇಳ್ತಾನೆ ಶ್ರೀರಾಮಚಂದ್ರ. ಸುಗ್ರೀವ ಹೇಳ್ತಾನೆ, ಕಿಷ್ಕಿಂಧೆ ನನ್ನ ಊರು, ಅಲ್ಲಿಂದ ನನ್ನ ಅಣ್ಣ ಬಲಾತ್ಕಾರವಾಗಿ ಹೊರಗೆ ಹಾಕಿದ್ದಾನೆ, ಮತ್ತೆ ನಾ ಕಿಷ್ಕಿಂಧೆಗೆ ಹೋಗಲಿಕ್ಕೆ ಬರುವುದಿಲ್ಲ, ಅಣ್ಣನ ಉಪಟಳವನ್ನು ತಡ್ಕೊಳ್ಳಿಕ್ಕಾಗದೆ ನಾನು ಈ ಮತಂಗ ಮಹರ್ಷಿಗಳ ಆಶ್ರಮದಲ್ಲಿದ್ದೀನಿ ಅಂತ ಹೇಳಿ, ಅವನಿಂದಾಗಿ ನನಗೆ ಬಹಳ ಕಷ್ಟ ಆಗ್ತಾ ಇದೆ, ಆ ಕಷ್ಟವನ್ನು ನೀ ದೂರ ಮಾಡಬೇಕು ಅಂತ. ವಾಲಿ ಮಹಾದುಷ್ಟ ಇದ್ದಾನೆ, ಅವನನ್ನು ಸಂಹಾರ ಮಾಡಿ ನಿನಗೆ ಮತ್ತೆ ಕಿಷ್ಕಿಂಧೆಯ ರಾಜ್ಯವನ್ನು ದೊರಕಿಸಿಕೊಡ್ತೀನಿ ಅಂತ ಹೇಳಿ ಶ್ರೀರಾಮಚಂದ್ರ ಅಲ್ಲಿ ಶಪಥ ಮಾಡ್ತಾನೆ. ಅದೇ ರೀತಿಯಾಗಿ ಸುಗ್ರೀವನ್ನ ಉತ್ಸಾಹಪಡಿಸಿ ಅವನಿಗೆ ಹೇಳ್ತಾನೆ, ನೀ ಈಗ ಹೋಗಿ ವಾಲಿ ಜೊತೆಗೆ ಯುದ್ಧ ಮಾಡು, ನಿನಗೆ ಸಹಾಯ ಮಾಡ್ತೀನಿ. ಆದರೆ ವಾಲಿ ಶಕ್ತಿ ಏನು ಅನ್ನೋದು ಸುಗ್ರೀವನ್ ಗೊತ್ತಿರುತ್ತೆ. ಅವನು ಹಲವು ದೃಷ್ಟಾಂತಗಳನ್ನು ಹೇಳಿ ತಿಳಿಸ್ತಾನೆ. ವಾಲಿ ಸಾಮಾನ್ಯ ಅಲ್ಲ, ಅವನನ್ನು ಎದುರಿಸೋದು ಕಷ್ಟ ಅಂತೆಲ್ಲ ಹೇಳಿ ಆ ದುಂದುಭಿ ಶರೀರ, ಅವನ ಬಲ ಎಲ್ಲದನ್ನು ತೋರಿಸಿ ವಿವರಣೆ ಮಾಡ್ತಾನೆ. ಆದರೂ ಸಹ ಶ್ರೀರಾಮಚಂದ್ರ ನಿನಗೆ ಸಹಾಯ ಮಾಡ್ತೀನಿ, ನೀ ಹೋಗು ಅಂತ ಹೇಳ್ತಾನೆ. ರಾಮಚಂದ್ರನ ಮೇಲೆ ವಿಶ್ವಾಸ ಬಂದ ಮೇಲೆ ಸುಗ್ರೀವ ವಾಲಿನ ಹುಡ್ಕೊಂಡು ಹೋಗ್ತಾನೆ, ಗರ್ಜನೆ ಮಾಡ್ತಾನೆ. ಸುಗ್ರೀವ ಬಂದಿದೆ ಅಂತ ಹೇಳಿ ವಾಲಿಗೆ ಗೊತ್ತಾಗುತ್ತೆ. ಆ ವಾಲಿ ಈಗ ಯಾಕೆ ಇವನು ಹಿಂಗೆ ಬರ್ತಿದ್ದಾನೆ ಅಂತ ಹೇಳಿ ಆಶ್ಚರ್ಯದಿಂದಲೂ ಕೋಪದಿಂದಲೂ ಹೊರಗೆ ಬರ್ತಾನೆ. ಸುಗ್ರೀವನ್ ನೋಡಿದ ತಕ್ಷಣ ಅವನ ಸಿಟ್ಟು ಹೆಚ್ಚಾಗುತ್ತೆ. ಸುಗ್ರೀವನು ಸಹ ರಾಮಚಂದ್ರನ ಬಲ ನನಗಿದೆ ಅನ್ನೋ ಧೈರ್ಯದಿಂದ ಅವನ ಹತ್ರ ಯುದ್ಧ ಮಾಡ್ತಾನೆ. ಯುದ್ಧ ಮುಂದುವರಿತಾನೆ. ಬಹಳ ಸಮಯ ತನಕ ಯುದ್ಧ ಮುಂದುವರಿಯುತ್ತೆ. ಸುಗ್ರೀವನ ಶಕ್ತಿ ಕಮ್ಮಿ ಆಗ್ತಾ ಬರುತ್ತೆ. ವಾಲಿ ಅತಿಬಲನಾಗಿ ಇವನ ಮೇಲೆ ದಾಳಿ ಮಾಡ್ತಾನೆ. ಸುಗ್ರೀವ ಈಗ ರಾಮ ಸಹಾಯ ಮಾಡ್ತಾನೆ, ಈಗ ಸಹಾಯ ಮಾಡ್ತಾನೆ ಅಂಥೇಳಿ ಸುತ್ತಮುತ್ತ ನೋಡ್ತಾ ಯುದ್ಧ ಮಾಡ್ತಾನೆ. ರಾಮ ಸಹಾಯ ಮಾಡೋ ಲಕ್ಷಣವೇ ಕಾಣಲಿಲ್ಲ. ರಾಮನ ಸಹಾಯ ಬರುತ್ತೆ ಬರುತ್ತೆ ಅಂತ ಕಾದು ಕಾದು ಕಡೆಗೆ ಈ ವಾಲಿ ಹೊಡೆತ ತಡಿಲಿಕ್ಕಾಗದೆ ಹೆದರ್ಕೊಂಡು ಸುಗ್ರೀವ ಅಲ್ಲಿಂದ ಓಡ್ ಹೋಗ್ತಾನೆ. ಅವನನ್ನು ಅಟ್ಟಿಸ್ಕೊಂಡು, ಸುಗ್ರೀವನ್ನ ಅಟ್ಟಿಸ್ಕೊಂಡು ವಾಲಿ ಹಿಂದೆ ಬರ್ತಾನೆ. ಆದರೆ ಮತಂಗ ಮಹರ್ಷಿಗಳ ಆಶ್ರಮಕ್ಕೆ ಹೆಂಗೋ ತಪ್ಪಿಸ್ಕೊಂಡು ಸುಗ್ರೀವ ಒಳಗೆ ಬಂದ್ಬಿಡ್ತಾನೆ. ವಾಲಿ ಅಲ್ಲೇ ನಿಲ್ತಾನೆ. ಮತಂಗ ಮಹರ್ಷಿಗಳ ಆಶ್ರಮಕ್ಕೆ ಕಾಲಿಟ್ಟಿದ್ರೆ ಅವನು ಜೀವಂತವಾಗಿ ಹೊರಗೆ ಬರಲಿಕ್ಕಾಗೋದಿಲ್ಲ, ಆ ಭಯ ಇತ್ತು ಅವನಿಗೆ. ವಾಲಿ ಮತ್ತೆ ಕಿಷ್ಕಿಂಧೆಗೆ ಹೋಗ್ತಾನೆ. ಸುಗ್ರೀವ ಅವಮಾನದಿಂದ ದುಃಖದಿಂದ ಅತ್ಕೋತ ಅಲ್ಲಿ ಕೂತಿರ್ತಾನೆ. ಅದೇ ಸಮಯಕ್ಕೆ ರಾಮಚಂದ್ರ ಮತ್ತೊಂದು ಕಡೆಯಿಂದ ಸುಗ್ರೀವನ ಹತ್ರಕ್ಕೆ ಬರ್ತಾನೆ. ಸುಗ್ರೀವನಿಗೆ ರಾಮನ್ ನೋಡ್ಲಿಕ್ಕೂ ಸಹ ನಾಚಿಕೆ. ರಾಮಚಂದ್ರನ ಮಾತು ಕೇಳಿಕೊಂಡು ಯುದ್ಧಕ್ಕೆ ಹೋದೆ, ವಿಜಯ ಸಿಗುದಿರಲಿ, ರಾಮನ ಸಹಾಯ ಸಿಗುದಿರಲಿ, ಅಲ್ಲಿ ಹೊಡೆತ ಬಡ್ತಾ ಎಲ್ಲ ತಿಂದು ಅವಮಾನದಿಂದ ನೋವನ್ನು ಅನುಭವಿಸಿ ಇಲ್ಲಿಗೆ ಬಂದೆ, ಆದರೆ ರಾಮಚಂದ್ರ ಸಹಾಯಕ್ಕೆ ಬರಲಿಲ್ವಲ್ಲ ಅಂಥೇಳಿ ದುಃಖದಿಂದ ಮುಖನೂ ಸಹ ನೋಡದೆ ಕೂತಿರ್ತಾನೆ. ಹತ್ರಕ್ಕೆ ಬಂದು ರಾಮಚಂದ್ರ ಸಹ ಅವನಿಗೆ ಸಮಾಧಾನ ಹೇಳಿ, ಸುಗ್ರೀವ ಹೆದರಬೇಡ ಅಂತ. ಹೆದರದೇನು, ಎಲ್ಲ ಹೆದರ್ಕೊಂಡು ಬಂದಾಯಿತು, ಇನ್ನೇನು ಹೆದರ್ಕಿಲ್ಲ, ಇನ್ನೇನು ಮಾಡೋದು, ಮೊದಲೇ ನನಗೆ ಗೊತ್ತಾಗಿದ್ರು ನಾನು ವಾಲಿ ಹತ್ರ ಹೋಗ್ತಾನೆ ಇರಲಿಲ್ಲ. ವಾಲಿ ಬಲ ಏನು ಅನ್ನೋದು ನನಗೆ ಗೊತ್ತಿತ್ತು, ಅದನ್ನೆಲ್ಲ ವಿವರಣೆ ಮಾಡದೆ. ಆದರೆ ಅದನ್ನು ತಿಳಿದೂ ಸಹ ನೀನು ಸಹಾಯ ಮಾಡ್ತೀನಿ ಅಂತ ಮುಂದೆ ಬಂದೆ, ಸಹಾಯ ಮಾಡಲಿಲ್ಲ. ನಾನು ಪದೇ ಪದೇ ನಿನ್ನ ನೋಡಿದರೂ ಸಹ ನನ್ನ ಮೇಲೆ ನಿನಗೆ ಕರುಣೆ ಬರಲಿಲ್ಲ ಅಂತ ಹೇಳಿ ಸುಗ್ರೀವ ಅತ್ಕೋತ ಎಲ್ಲ ಹೇಳ್ತಾನೆ.
ಆವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಸುಗ್ರೀವ, ನಾನು ನಿನಗೆ ಸಹಾಯ ಮಾಡಬಾರ್ದು ಅಂತಲ್ಲ, ನಿನಗೆ ಸಹಾಯ ಮಾಡಲಿಕ್ಕೆ ನಾನು ಅಲ್ಲಿ ಬಂದಿದ್ದೆ. ನೀ ಯುದ್ಧ ಮಾಡೋದು ಇದನ್ನೆಲ್ಲ ಅಲ್ಲಿ ನೋಡಿದೆ. ಆದರೆ ನಾನು ಸಹಾಯ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೂ ಸಹ ನನಗೊಂದು ದೊಡ್ಡ ಸಮಸ್ಯೆ ಅಲ್ಲಿ ಬಂತು. ಏನು ಸಮಸ್ಯೆ ಅಂತಂದರೆ, ನೀನು ನಿನ್ನ ಅಣ್ಣ ವಾಲಿ ಇಬ್ಬರು ನೋಡ್ಲಿಕ್ಕೆ ಒಂದೇ ರೀತಿಯಲ್ಲಿದ್ರಿ, ಇಬ್ಬರು ಪರಸ್ಪರ ಯುದ್ಧ ಮಾಡ್ತಿದ್ದೀರಿ. ಅದೇನು ಅದೃಷ್ಟವೋ ಗೊತ್ತಾಗೋಲ್ಲ, ಇಬ್ಬರು ಒಂದೇ ರೀತಿಯಾದ ವಸ್ತ್ರಧಾರಣೆ ಮಾಡ್ಕೊಂಡು ಬಂದಿದ್ರಿ. ಮುಖ ನೋಡ್ಲಿಕ್ಕೆ ಒಂದೇ ರೀತಿ ಇದೆ, ವೇಷಭೂಷಗಳು ಸಹ ಒಂದೇ ರೀತಿ ಇದೆ, ನೋಡಲಿಕ್ಕೆ ಇಬ್ಬರು ಒಂದೇ ರೀತಿ ಇದ್ರಿಂದ ನನಗೆ ಸುಗ್ರೀವ ಯಾರು ವಾಲಿ ಯಾರು ಅನ್ನೋದೇ ಗೊತ್ತಾಗಲಿಲ್ಲ. ನಾನು ನಿನಗೆ ಮಾತು ಕೊಟ್ಟಿದ್ದೀನಿ, ಸಹಾಯ ಮಾಡ್ತೀನಿ ಅಂಥೇಳಿ. ಶ್ರೀರಾಮ ಯಾವಾಗಲೂ ಮಿತ್ರ ಪಕ್ಷಪಾತಿಯೇ ಹೊರತು ಅವರಿಗೆ ಕೆಡಕನ್ನು ಮಾಡುವಂಥವನು ಅಲ್ಲ. ನಾನು ಅಕಸ್ಮಾತು ಸುಗ್ರೀವನಿಗೆ ಸಹಾಯ ಮಾಡಬೇಕು ಅಂಥೇಳಿ ಬಾಣ ಪ್ರಯೋಗ ಮಾಡಿದರೆ ಅದು ವಾಲಿಗೆ ಬೀಳದೆ ಸುಗ್ರೀವನಿಗೆ ಬಂದಿದ್ದರೆ ಮುಂದೆ ಲೋಕದಲ್ಲಿ ಶ್ರೀರಾಮ ಮಿತ್ರಘಾತಕ ಅಂಥೇಳಿ ನನ್ನನ್ನು ಕರಿತಾ ಇದ್ರು. ಇಂಥ ಅಪವಾದ ನನಗೆ ಬರ್ತಿತ್ತು, ಮಿತ್ರಘಾತ ಮಾಡಿದ ದೋಷ ನನಗೆ ಬರ್ತಿತ್ತು, ಪಾಪ ಬರ್ತಿತ್ತು. ಅದಕ್ಕೋಸ್ಕರ ನಾನು ಸಹಾಯ ಹೇಗೆ ಮಾಡಲಿ ಅಂಥೇಳಿ ಯೋಚನೆಯಿಂದ ಸುಮ್ಮನಿದ್ದೆ. ಅದಕ್ಕೋಸ್ಕರ ನಾನು ಮತ್ತೆ ತಿರುಗಿ ಇಲ್ಲಿಗೆ ಬಂದೆ ಅಂಥೇಳಿ. ಸುಗ್ರೀವ ಅದನ್ನು ಕೇಳಿದ್ರು ಸಹ ಅವನಿಗೆ ಅವಮಾನ ಆಗಿದ್ದು ಮನಸ್ಸಿನೊಳಗೆ ಇತ್ತೋ ಇಲ್ಲೋ ದುಃಖ, ಅದೇ ದುಃಖದಿಂದ ಸುಮ್ಮನೆ ಅತ್ಕೋತ ಕೂತಿದ್ದ. ಅವನನ್ನು ಮತ್ತೆ ಹುರಿದುಂಬಿಸಿ ಶ್ರೀರಾಮ ಹೇಳ್ದ, ಸುಗ್ರೀವ, ನೀ ಮತ್ತೆ ಹೆದರಬೇಡ, ಚಿಂತೆ ಮಾಡಬೇಡ, ಮತ್ತೆ ಯುದ್ಧಕ್ಕೆ ಹೋಗು, ಈಗ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ. ಈಗಾಗಲೇ ಸಹಾಯ ಮಾಡ್ತೀನಿ ಅಂತ ಹೋಗಿ ಹೇಳಿ ನಾನು ಅದನ್ನು ಕೇಳಲ್ಲಿ ಹೋಗಿ ಹೀಗೆ ಅಸಹಾಯಕನಾಗಿ ಅಲ್ಲಿಂದ ಬಂದು ಅತ್ಕೋತ ಇಲ್ಲಿದ್ದೀನಿ, ಈಗ ಮತ್ತೆ ಈ ಯುದ್ಧಕ್ಕೆ ನೀನು ಮತ್ತೆ ಹೋಗು ಹೋಗು ಅಂತ ರಾಮಚಂದ್ರ ನೀ ಹೆಂಗೆ ಹೇಳ್ತಾ ಇದ್ದಿ ಅಂತ. ಇಲ್ಲಪ್ಪ, ಈ ಸಲ ನಿನಗೆ ವಿಜಯ ನಿಶ್ಚಯ, ನಾ ಹೇಳ್ದಂಗೆ ಕೇಳು ಅಂತ ಹೇಳ್ತಾನೆ. ಅವನು ಯುದ್ಧಕ್ಕೆ ಹೋಗ್ಲಿಕ್ಕೆ ತಯಾರಾಗ್ತಾನೆ. ಅವಾಗ ಲಕ್ಷ್ಮಣನ್ ಕರೆದು ಹೇಳ್ತಾನೆ, ಲಕ್ಷ್ಮಣ, ಅಲ್ಲಿ ಜಾಜಿ ಪುಷ್ಪಗಳೆಲ್ಲ ಬೆಳ್ಕೊಂಡಿದೆಯಾ ಇಲ್ವಾ, ಅದನ್ನು ತಗೊಂಬಂದು ಒಂದು ಮಾಲೆ ಮಾಡು ಅಂತ ಹೇಳಿ ಹೇಳ್ತಾನೆ. ಲಕ್ಷ್ಮಣ ಅದರಿಂದ ಮಾಲೆ ಮಾಡ್ತಾನೆ. ಆ ಮಾಲೆನ ಸುಗ್ರೀವನ ಕೊರಳಿಗೆ ಹಾಕ್ಲಿಕ್ಕೆ ಹೇಳ್ತಾನೆ. ಆ ಸುಗ್ರೀವನ ಕೊರಳಿಗೆ ಆ ಮಾಲೆ ಬರುತ್ತೆ. ಆ ಮಾಲೆ ಅವನಿಗೆ ಒಳ್ಳೆ ಅಲಂಕಾರವಾಗಿ ಒಳ್ಳೆ ಪಳಪಳ ಅಂತ ಕಾಣಿಸ್ತಾ ಇರುತ್ತೆ. ಆಗ ಹೇಳ್ತಾನೆ, ಸುಗ್ರೀವ ಈಗ ಹೆದರಬೇಡ, ಹೋಗು, ವಾಲಿ ಜೊತೆ ಯುದ್ಧ ಮಾಡು ಅಂಥೇಳಿ. ಮತ್ತೆ ಸುಗ್ರೀವ ರಾಮನ ಮಾತಿನಿಂದ ಇನ್ನೂ ಉತ್ಸಾಹಿತನಾಗಿ ಯುದ್ಧಕ್ಕೆ ಬರ್ತಾನೆ. ಮತ್ತೆ ಗರ್ಜನೆ ಮಾಡ್ತಾನೆ. ವಾಲಿಗೆ ಅತಿ ಕೋಪ ಬರುತ್ತೆ, ಈಗಷ್ಟೇ ಹೊಡೆತ ತಿನ್ಕೊಂಡು ಹೋಗಿದ್ದಾನೆ, ಈಗ ಮತ್ತೆ ಬರ್ತಾನಲ್ಲ, ಇವನಿಗೇನಾಗಿದೆ ಅಂಥೇಳಿ.
ಈ ಸಲ ಈ ಸುಗ್ರೀವನ್ನ ನಾನು ಬಿಡುವುದಿಲ್ಲ, ಪದೇ ಪದೇ ಯುದ್ಧಕ್ಕೆ ಬರ್ತಾನೆ, ಇಲ್ಲಿ ಹೊಡೆತ ಹೊಡೆತ ತಿನ್ಕೊಂಡು ಹೋಗ್ತಿರ್ತಾನೆ, ಮತ್ತೆ ಮತ್ತೆ ಇಲ್ಲಿ ಕಿರುಕುಳ ಕೊಡ್ತಾನೆ, ಈ ಸಲ ಅವನು ಮುಗಿಸೇ ಬರೋದು ಅಂಥೇಳಿ. ಅವನಿಗೆ ಗೊತ್ತಿಲ್ಲ ಈ ಸಲ ಮುಗಿದು ಹೋಗೋದು ತನ್ನ ಕಥೆ ಅಂತ ಹೇಳಿ. ಮತ್ತು ಯುದ್ಧಕ್ಕೆ ಬರ್ತಾನೆ, ಇಬ್ಬರಿಗೂ ಯುದ್ಧ ಆಗುತ್ತೆ. ಈ ಯುದ್ಧ ಸಮಯದಲ್ಲಿ ಸುಗ್ರೀವನ ಕೊರಳಿಗಿರೋ ಮಾಲೆ ನೋಡಿಕೊಂಡು ಶ್ರೀರಾಮಚಂದ್ರ, ಓಹೋ ಇವನು ಸುಗ್ರೀವ, ಅವನು ಇವನ ಅಣ್ಣ, ಇವನ ಶತ್ರು, ಇವನಿಗೆ ದ್ರೋಹ ಮಾಡಿದ ವಾಲಿ ಅಂತ ತಿಳ್ಕೊಂಡು ಒಂದೇ ಒಂದು ಬಾಣದಿಂದ ವಾಲಿಯನ್ನು ಹೊಡೆದು ಸಂಹಾರ ಮಾಡ್ತಾನೆ. ಸುಗ್ರೀವನಿಗೆ ಮತ್ತೆ ಕಿಷ್ಕಿಂಧ ಸಾಮ್ರಾಜ್ಯ ಸಿಗುತ್ತೆ. ಕಿಷ್ಕಿಂಧಾಧಿಪತಿಯಾಗಿ ಸುಗ್ರೀವ ಶ್ರೀರಾಮಚಂದ್ರನಿಗೆ ಮುಂದೆ ಸಹಾಯ ಮಾಡ್ತಾನೆ. ಶ್ರೀರಾಮಚಂದ್ರನ ಸಖ್ಯ ಸ್ಥಿರವಾಗುತ್ತೆ. ಶ್ರೀರಾಮಚಂದ್ರನ ಅನುಗ್ರಹ ಅವನಿಗೆ ಸುಗ್ರೀವನಿಗೆ ಸಿಗುತ್ತೆ. ರಾಮಾಯಣದಲ್ಲಿ ಒಂದು ಮುಖ್ಯ ಪಾತ್ರವನ್ನು ಸುಗ್ರೀವನೂ ಸಹ ವಹಿಸ್ತಾನೆ. ಹೀಗೆ ಸುಗ್ರೀವನಿಗೆ ಶ್ರೀರಾಮಚಂದ್ರನ ಅನುಗ್ರಹ ಸಿಗಬೇಕಾದ್ರೆ ಸುಗ್ರೀವನ ಕೊರಳೊಳಗೆ ಇದ್ದ ಮಾಲೆನೇ ಒಂದು ಕಾರಣ ಆಯಿತು. ಈ ದೃಷ್ಟಾಂತ ನಮಗೆ ಏನು ತತ್ವವನ್ನು ಹೇಳುತ್ತೆ ಅಂದರೆ, ಇಲ್ಲೂ ನಮ್ಮಲ್ಲೂ ಹಾಗೆ. ವಾಲಿ ಅಂದರೆ ಯಾರು? ಅವನು ದುಷ್ಟ. ವಾಲಿ ಸ್ವಭಾವ ಇರುವಂಥವರು ಅಂತ ಹೇಳಿ ದುರ್ಜನರು ನಾವು ಒಂದು ಪಂಗಡ ಮಾಡಿದರೆ, ಸುಗ್ರೀವ ಅಂದರೆ ಭಗವದ್ಭಕ್ತ, ಸಜ್ಜನ, ಇವನನ್ನು ಒಳ್ಳೆ ಜನರು ಗಣನೆ ಮಾಡಿದರೆ ಆವಾಗ ದುರ್ಜನರು ಸಜ್ಜನರು ಅಂತ ಹೇಳಿ ಎರಡು ಪಕ್ಷಗಳಾಗ್ತವೆ. ಈ ಪಂಗಡದಲ್ಲಿ ಅವರವರು ಕಷ್ಟಕ್ಕೆ ಅವರವರು ತಮಗೆ ಸಹಕಾರ ಸಿಗಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಿರ್ತಾರೆ. ಆದರೆ ಭಗವಂತನ ಉದ್ದೇಶ ಸಾಧು ಜನರಿಗೆ ಸಹಕಾರ ಮಾಡಬೇಕು ಅಂತ. ಈ ಸಜ್ಜನರಾಗಿ ಇರುವಂಥವರು ಅಂದರೆ ಸುಗ್ರೀವನಂಥ ಮನಸ್ಸುಳ್ಳವರು, ಭಗವದ್ಭಕ್ತರು, ತಾವು ಭಗವಂತನ ಅನುಗ್ರಹ ಪಡಿಬೇಕು ಅಂತ ಹೇಳಿ ಅದು ಎಷ್ಟು ಪ್ರಯತ್ನ ಮಾಡಿದರೂ, ಭಗವದ್ ಭಜನೆ ಮಾಡಿದರೂ ಅವರಿಗೆ ಅನುಗ್ರಹ ಸಿಗ್ತಾ ಇರೋದಿಲ್ಲ. ಕಾರಣ ಏನು ಅಂತಂದರೆ, ನೋಡಲಿಕ್ಕೆ ದುರ್ಜನರು ಸಜ್ಜನರು ಒಂದೇ ರೀತಿಯಾಗಿದ್ದಾರೆ, ಏನು ವ್ಯತ್ಯಾಸ ಇಲ್ಲ. ಮತ್ತು ತಮಗೆ ಸಹಕಾರ ಬೇಕು, ಭಗವಂತ ಸಹಾಯ ಮಾಡಬೇಕು ಅಂತಂದರೆ ಹೆಂಗಾಗುತ್ತೆ? ಕೇವಲ ಆಸೆಯಿಂದ ಆಗುವುದಿಲ್ಲ. ಆದರೆ ನಮಗೆ ಭಗವಂತನೇ ಒಂದು ಉಪಾಯ ಹೇಳಿಕೊಟ್ಟಿದ್ದಾನೆ. ಈಗ ಎಲ್ಲರೂ ಹೋದರೆ ನೀವು ಯಾರು ಅಂತ ಕೇಳಿದರೆ ಸುಮ್ಮನೆ ಅದೆಲ್ಲ ಹೇಳಲಿಕ್ಕಾಗೋಲ್ಲ. ಅದಕ್ಕೊಂದು ವಿಸಿಟಿಂಗ್ ಕಾರ್ಡು ಅಂತ ಏನಾದ್ರು ಇಟ್ಕೊಂಡಿರ್ತಾರಲ್ಲ, ಅದನ್ನು ತೋರಿಸ್ತಾರೆ, ನಾ ಯಾರು ಅಂತ ಹೇಳ್ತಾರೆ, ಪರಿಚಯ ಮಾಡಿಕೊಡ್ತಾರೆ. ಆ ಪರಿಚಯದಿಂದ ಓ ಇವನು ಇಂಥವನು, ಇಲ್ಲಿ ಕೆಲಸ ಮಾಡ್ತಾನೆ, ಇವನು ನಮಗೆ ಇವು ಅನುಕೂಲ ಮಾಡಿಕೊಡ್ತಾನೆ ಅಂತ ಹೇಳಿ ಗೊತ್ತಾಗುತ್ತಾ ಇಲ್ವ? ಹಾಗೆ ಭಗವಂತನಿಗೆ ಎಲ್ಲರೂ ಸಹ ತಮ್ಮ ತಮ್ಮ ಪರಿಚಯವನ್ನು ಮಾಡಿಕೊಡ್ಬೇಕು. ಹೆಂಗೆ ಪರಿಚಯ ಮಾಡಿಕೊಡ್ಬೇಕು ಅಂದರೆ ಅದನ್ನು ಭಗವಂತ ಹೇಳಿದನ್ನು ನೋಡಿ.
ಒಂದು ಮಾಲೆ ಹಾಕ್ಕೊಂಡು ನಾನು ಸುಗ್ರೀವ, ನಾನು ಭಗವದ್ಭಕ್ತ, ನಾನು ದೇವತೋಪಾಸಕ ಅನ್ನೋದನ್ನು ತೋರಿಸ್ಕೊಡ್ಬೇಕಂತೆ. ಹಾಗೆ ನಾವು ಯಾವ ಮಾಲೆ ಹಾಕ್ಕೋಬೇಕು ಅಂದರೆ ಭಕ್ತಿ ಅನ್ನೋ ಮಾಲೆ ಹಾಕ್ಕೋಬೇಕು. ಭಗವಂತನ ಮೇಲೆ ಭಕ್ತಿಯನ್ನು ಮಾಲೆ ಹಾಕ್ಕೊಂಡು ಭಗವಂತನ ನಾವು ಪ್ರಾರ್ಥನೆ ಮಾಡಿದರೆ ಆವಾಗ ಭಗವಂತನ ಗೊತ್ತಾಗುತ್ತೆ, ಓ ಇವನು ನನ್ನ ಭಕ್ತ ಇದ್ದಾನೆ, ಸಜ್ಜನನಿದ್ದಾನೆ, ಇವನಿಗೆ ನಾನು ಅನುಗ್ರಹ ಮಾಡಬೇಕು, ಇವನ ಕಷ್ಟವನ್ನು ದೂರ ಮಾಡಬೇಕು ಅನ್ನೋದು ಭಗವಂತ ಅದರಿಂದ ತಿಳ್ಕೊತಾನಂತೆ. ಹೀಗೆ ನಾವು ಭಗವಂತನ ಅನುಗ್ರಹವನ್ನು ಪಡ್ಕೋಬೇಕು ಅಂದರೆ ನಾವು ಭಕ್ತಿಯನ್ನು ಮಾಲೆ ಹಾಕ್ಕೊಂಡು ಭಗವದ್ ಭಜನೆ ಮಾಡಿದರೆ ಆವಾಗ ಭಗವಂತ ತೃಪ್ತನಾಗ್ತಾನೆ ಅನ್ನೋ ದೃಷ್ಟಾಂತವನ್ನು ನಮಗೆ ಈ ರಾಮಾಯಣದ ಒಂದು ಪ್ರಸಂಗ ತಿಳಿಸಿಕೊಡುತ್ತೆ. ಅದಕ್ಕೋಸ್ಕರ ಇದನ್ನು ಕಾಂತಾ ಸಂಹಿತ ಅಂತ ಹೇಳೋದು. ಇದೇ ಈ ಭಕ್ತಿನ ನೀವು ಮಾಡಿ ಅಂತ ಹೇಳಿ ಬೇರೆ ಬೇರೆ ರೀತಿಯಾಗಿ ಶಾಸ್ತ್ರಗಳ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಗಂಟೆಗಟ್ಟಲೆ ಉಪಾಸನೆ ಉಪದೇಶ ಎಲ್ಲ ಮಾಡಿದರೂ ಸಹ ಕೆಲವರಿಗೆ ತಿಳಿಯುವುದಿಲ್ಲ. ಆದರೆ ಆ ರಾಮಾಯಣ ನೋಡಿ ಎಷ್ಟು ಸುಲಭವಾಗಿ ಒಂದು ದೃಷ್ಟಾಂತದ ಮೂಲಕ ತಿಳಿಸಿಕೊಡುತ್ತೆ. ಆದ್ದರಿಂದನೇ ಈ ಇತಿಹಾಸ ಪುರಾಣಗಳನ್ನು, ಕಾವ್ಯಗಳನ್ನು ಕಾಂತಾ ಸಂಹಿತ ಅಂತೇಳಿ ಹೇಳ್ತಾರೆ, ಸುಲಭವಾಗಿ ಉಪದೇಶವನ್ನು ಮಾಡುವಂತಹದ್ದು ಅಂತ. ಇಂಥ ಉಪದೇಶಗಳನ್ನು ತಿಳ್ಕೊಂಡು ಮನುಷ್ಯ ಒಂದೊಂದು ಪ್ರಸಂಗದಿಂದ ಒಂದೊಂದು ಅನುಭವವನ್ನು ಕಲಿತ್ಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಅವನಿಗೆ ಭಗವಂತನ ಅನುಗ್ರಹ ಸಿಗುತ್ತೆ. ಇಂಥ ಒಂದು ಉದಾತ್ತ ತತ್ವವನ್ನು ಶಂಕರ ಭಗವತ್ಪಾದರೂ ಸಹ ತಮ್ಮ ಪ್ರಕರಣ ಗ್ರಂಥಗಳಲ್ಲಿ ಎಲ್ಲ ಸ್ತೋತ್ರಗಳಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆಚಾರ್ಯರ ಮುಖ್ಯ ಉದ್ದೇಶ ಜ್ಞಾನಾದೇವತು ಕೈವಲ್ಯಂ, ಜ್ಞಾನದಿಂದ ಮಾತ್ರ ಮುಕ್ತಿ ಅಂತ ಹೇಳಿ. ಆದರೆ ಭಕ್ತಿಯನ್ನು ಅವರು ನಿರಾಕರಣೆ ಮಾಡಲಿಲ್ಲ. ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಯಸಿ, ಮೋಕ್ಷವನ್ನು ಹೊಂದಲಿಕ್ಕೆ ಎಷ್ಟು ಉಪಾಯಗಳಿದ್ದಾವೋ, ಸಾಧನೆಗಳಿದ್ದಾವೋ ಆ ಎಲ್ಲ ಸಾಧನೆಗಳಲ್ಲಿ ಭಕ್ತಿ ಅನ್ನೋದು ಸರ್ವಶ್ರೇಷ್ಠವಾದ ಉತ್ತಮವಾದ ಸಾಧನೆ ಆಗಿದೆ ಅಂತ ಹೇಳಿ ವರ್ಣನೆ ಮಾಡಿದರು. ಆದರೆ ಆಚಾರ್ಯರ ದೃಷ್ಟಿಯಲ್ಲಿ ಭಕ್ತಿ ಹೇಗಿದೆ ಅಂತಂದರೆ, ಸ್ವಸ್ವರೂಪಾನುಸಂಧಾನಂ ಭಕ್ತಿರಿತ್ಯಭಿಧೀಯತೆ, ಆತ್ಮಾನುಸಂಧಾನ ಮಾಡೋದೇ ಉತ್ತಮವಾದ ಭಕ್ತಿ ಅಂತ ಹೇಳಿ ಆಚಾರ್ಯರು ವರ್ಣನೆ ಮಾಡಿದರು. ಲೌಕಿಕವಾಗಿ ಜನರೆಲ್ಲರೂ ಭಗವದ್ ಭಜನೆಯನ್ನು ಮಾಡೋದನ್ನೇ ಭಕ್ತಿ ಅಂತ ತಿಳ್ಕೊಂಡಿದ್ದಾರೆ. ಆ ಭಕ್ತಿಯೂ ಕೂಡ ಭಗವಂತನ ಅನುಗ್ರಹ ಪ್ರಾಪ್ತಿಗೆ ಕಾರಣ ಆಗೇ ಆಗುತ್ತೆ. ಹೀಗೆ ಆಚಾರ್ಯ ಶಂಕರ ಭಗವತ್ಪಾದರು ವೇದಗಳು, ಸ್ಮೃತಿ ಶಾಸ್ತ್ರಗಳು, ಕಾವ್ಯೇತಿಹಾಸ ಪುರಾಣಗಳು ಏನೇನು ಉಪದೇಶಗಳನ್ನು ಮಾಡುತ್ತೋ ಅದನ್ನೆಲ್ಲ ಸಾರವಾಗಿ ತಮ್ಮ ಪ್ರಕರಣ ಗ್ರಂಥಗಳಲ್ಲೂ ಪ್ರಸ್ಥಾನತ್ರಯಗಳಲ್ಲೂ ತೋರಿಸಿಕೊಟ್ರು.
ಆಚಾರ್ಯರ ಉಪದೇಶ ನಿರಂತರವಾಗಿ ಜನಗಳ ಮೇಲೆ ಪದೇ ಪದೇ ಬೀಳ್ತಾನೇ ಇರಬೇಕು. ಅವರು ಅದನ್ನು ಕೇಳ್ತಾ ಕೇಳ್ತಾ ಮನಃ ಪರಿವರ್ತನೆ ಮಾಡಿಕೊಂಡು ಸನ್ಮಾರ್ಗದಲ್ಲೇ ಇರಬೇಕು ಅನ್ನೋ ದೃಷ್ಟಿಯಿಂದ ಭಾರತಾದ್ಯಂತ ಅನೇಕ ಸಲ ವಿಜಯಯಾತ್ರೆಯನ್ನು ಮಾಡಿ ಪುಣ್ಯಕ್ಷೇತ್ರಗಳಲ್ಲಿ ಧರ್ಮಪೀಠಗಳನ್ನು ಸ್ಥಾಪನೆ ಮಾಡಿ ಸತತ ವೇದಾಂತ ಪ್ರಚಾರ ಮಾಡಲಿಕ್ಕೆ, ಪ್ರಸಾರ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟರು. ಹಾಗೆ ಆಚಾರ್ಯರ ಆದೇಶದಿಂದ ಪ್ರತಿಷ್ಠಾಪಿತವಾದ ಅನೇಕ ಧರ್ಮಪೀಠಗಳು ಆಚಾರ್ಯರ ಉದ್ದೇಶವನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಬಂದಿದೆ. ಇಂಥ ಪೀಠಗಳಲ್ಲಿ ಗೋಕರ್ಣ ಮಂಡಲದಲ್ಲಿರುವಂಥ ರಾಮಚಂದ್ರಾಪುರ ಮಠವೂ ಕೂಡ ಶಂಕರ ಭಗವತ್ಪಾದರ ಪರಂಪರೆಗೆ ಸೇರಿದ ಒಂದು ದಿವ್ಯ ಪೀಠ. ಅದೇ ರೀತಿಯಾಗಿ ಮೂಲಾಮ್ನಾಯ ಸರ್ವಜ್ಞ ಕಾಂಚಿ ಕಾಮಕೋಟಿ ಪೀಠವೂ ಕೂಡ ಆಚಾರ್ಯ ಶಂಕರ ಭಗವತ್ಪಾದರು ಪ್ರತಿಷ್ಠಾಪನೆ ಮಾಡಿ ಧರ್ಮ ಪ್ರಸಾರಕ್ಕೆ ನಿರಂತರವಾಗಿ ಯೋಗದಾನವನ್ನು ನೀಡ್ತಾ ಇರಬೇಕು ಅಂತ ಹೇಳಿ ಅನುಗ್ರಹ ಮಾಡಿದ ಪೀಠ. ಗೋಕರ್ಣ ಮಂಡಲಾಧೀಶ್ವರರು ಅಂತ ಹೆಸರು ಕರೆಸಿಕೊಂಡು ಪರಂಪರೆಯಿಂದನೇ ಈ ಬಿರುದಾವಳಿಯನ್ನು ಹೊಂದಿರೋ ರಾಮಚಂದ್ರಪುರ ಮಠಾಧೀಶರು ಮತ್ತು ಕಾಂಚಿ ಕಾಮಕೋಟಿ ಪೀಠಾಧೀಶರಲ್ಲಿ ಒಂದು ಸಾಮ್ಯ ಇದೆ. ಏನು ಅಂದರೆ, ಶಂಕರ ಭಗವತ್ಪಾದರ ಪ್ರಧಾನ ನಾಲ್ಕು ಶಿಷ್ಯರಲ್ಲಿ ಸುರೇಶ್ವರಾಚಾರ್ಯರು ವಯೋವೃದ್ಧರು, ಜ್ಞಾನವೃದ್ಧರು ಆಗಿದ್ದರು. ಸುರೇಶ್ವರಾಚಾರ್ಯರ ಪರಂಪರೆಯಿಂದನೇ ರಾಮಚಂದ್ರಾಪುರ ಮಠದ ಪ್ರತಿಷ್ಠೆ ಆಯಿತು. ಸುರೇಶ್ವರಾಚಾರ್ಯರ ಜ್ಯೇಷ್ಠ ಶಿಷ್ಯರಾಗಿದ್ದ ವಿದ್ಯಾನಂದಾಚಾರ್ಯರಿಂದ ರಾಮಚಂದ್ರಾಪುರ ಮಠದ ಪರಂಪರೆ ಮುಂದುವರೆದರೆ, ಕಾಂಚಿ ಕಾಮಕೋಟಿ ಪೀಠ ಕೂಡ ಸುರೇಶ್ವರಾಚಾರ್ಯರ ಪರಂಪರೆಯನ್ನೇ ಹೊಂದಿದೆ. ಹೀಗೆ ಸುರೇಶ್ವರಾಚಾರ್ಯರ ಪರಂಪರೆಯ ಈ ಎರಡೂ ಪೀಠಗಳು ಕೂಡ ಇಲ್ಲಿ ಇವತ್ತು ಮತ್ತೊಮ್ಮೆ ಇಲ್ಲಿ ಸೇರಿರುವುದು ವಿಶೇಷ. 93ರಲ್ಲಿ ರಾಮಚಂದ್ರಾಪುರ ಮಠಾಧೀಶರ ಗುರುಗಳು ಇದೇ ಸ್ಥಾನದಲ್ಲಿದ್ದಾವಾಗ ಕಾಂಚಿ ಕಾಮಕೋಟಿ ಪೀಠದ ಎರಡು ಪೀಠಾಧೀಶ್ವರರು ಆ ಸಮಯದಲ್ಲಿ ಬಂದು ಇಲ್ಲೇ ಉಳ್ಕೊಂಡಿದ್ರು. ಅದೇ ನೆನಪಲ್ಲಿ ಇವತ್ತು ಕಾಮಕೋಟಿ ಪೀಠಾಧೀಶ್ವರರು ಇದೇ ತೀರ್ಥರಾಜಪುರಕ್ಕೆ ಬಂದು ಒಂದು ದಿವಸ ಮುಕ್ಕಾಂ ಮಾಡಿ ಹಳೆಯದನ್ನೆಲ್ಲ ನೆನಪಿಸ್ಕೊಂಡು ನಾ ತೀರ್ಥರಾಜಪುರಕ್ಕೆ ಹೋಗಬೇಕು ಅನ್ನೋ ಮನಸ್ಸು ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ.
ಅದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಅವರು 30 ವರ್ಷ ಅಲ್ಲ 300 ವರ್ಷ ಆದರೂ ಸಹ ಸ್ನೇಹನ ಯಾವಾಗಲೂ ಮರೆಯುವುದಿಲ್ಲ ಅನ್ನೋದು. ಅದಕ್ಕೋಸ್ಕರನೇ ಇಲ್ಲಿ ಇದ್ದಾರಾ ಅಂತ ಮೊದಲು ಕೇಳಿಕೊಂಡು ಇಲ್ಲಿಗೆ ಬರಲೇಬೇಕು ಅಂತ ಹೇಳಿ ಮನಸ್ಸು ಮಾಡಿದ್ರು. ಅದು ರಾಮಚಂದ್ರಾಪುರ ಮಠಾಧೀಶರಿಗೆ ಗೊತ್ತಾಯಿತು ಹೀಗೆ ಅಪೇಕ್ಷೆ ಇದೆ ಅಂತ ಹೇಳಿ. ಅವ್ರದ್ದು ಇವ್ರ ಮೇಲಿರುವಂಥ ಸ್ನೇಹ ಸೌಜನ್ಯ ಇನ್ನೂ ದೊಡ್ಡದು. ಅವ್ರು ಇಲ್ಲಿರಲಿಲ್ಲ, ಅವ್ರು ಗೋಕರ್ಣದಲ್ಲಿದ್ದರು. ಆದರೂ ಸಹ ಅವ್ರು ಬರೋದಿದ್ರೆ ನಾ ಅಲ್ಲಿರಬೇಕು ಅಂತ ಹೇಳಿ ತಮ್ಮ ಎಲ್ಲ ಕಾರ್ಯಕ್ರಮವನ್ನು ರದ್ದು ಮಾಡಿಕೊಂಡು ನಿನ್ನೆ ತಾನೇ ತೀರ್ಥರಾಜಪುರಕ್ಕೆ ಬಂದರು. ಹೀಗೆ ಇಬ್ಬರಲ್ಲೂ ಇರೋ ಸೌಜನ್ಯವನ್ನು ನೋಡಿ, ಸ್ನೇಹವನ್ನು ನೋಡಿ ನನಗೂ ತುಂಬ ಸಂತೋಷ ಆಯಿತು. ನನಗಂತೂ ಕಾಂಚಿ ಕಾಮಕೋಟಿ ಪೀಠಾಧೀಶರು ಸಣ್ಣ ವಯಸ್ಸಿಂದನೇ ನನಗೆ ಪರಿಚಿತರು. ಆ ಸ್ನೇಹವನ್ನೇ ಇವತ್ತೂ ಸಹ ಅವರೂ ಬೆಳೆಸ್ಕೊಂಡು ಬಂದಿದ್ದಾರೆ, ನಾನು ಸಹ ಅದನ್ನು ಬೆಳೆಸ್ಕೊಂಡೇ ಇದ್ದೀನಿ. ಅದೇ ದೃಷ್ಟಿಯಿಂದನೇ ಅವರೂ ಸಹ ಶಕಟಪುರ ಕ್ಷೇತ್ರಕ್ಕೆ ಬಂದು 3 ದಿವಸ ಇದ್ದು ಚಂದ್ರಮೌಲೀಶ್ವರ ತ್ರಿಪುರ ಸುಂದರಿ ದೇವಿಯ ಪೂಜೆ ಎಲ್ಲ ಅದನ್ನು ಮಾಡಿ ನಿನ್ನೆ ತಾನೇ ಅಲ್ಲಿಂದ ಇಲ್ಲಿಗೆ ಬಂದರು. ಹೀಗೆ ಪರಸ್ಪರ ಸ್ನೇಹ ಸಂಬಂಧವನ್ನು ಉಳಿಸಿ ಬೆಳೆಸಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶವನ್ನು ಹೊಂದಿರೋದ್ರಿಂದ ಅವರು ಎಲ್ಲರ ಪ್ರೀತಿಗೂ ಸಹ ಪಾತ್ರರಾಗಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂದರೆ, ಕಾಂಚಿ ಕಾಮಕೋಟಿ ಪೀಠದ್ದು ಮೊದಲಲ್ಲಿ ಹೋಗಬೇಕಾದ್ರೆ ಅಪರಿಚಿತರಾಗಿ ಹೋಗಬೇಕಾಗುತ್ತೆ. ಹೋಗಿ ಅಲ್ಲಿ ಮಾತೆಲ್ಲ ಆದಮೇಲೆ ಹೊರಗೆ ಬರೋದ್ರೊಳಗೆ ಅವ್ರಿಗೇನು ಅನಿಸುತ್ತೆ ಅಂದರೆ, ಓ ಈ ಕಾಮಕೋಟಿ ಪೀಠ ನಮ್ಮ ಮಠ, ಸ್ವಾಮಿಗಳು ನಮ್ಮವರು ಅಂಥೇಳಿ ಅಂಥ ಭಾವನೆ ಬಂದವರಿಗೆಲ್ಲ ಬರಬೇಕು ಅಂತಂದರೆ ಅವ್ರು ಎಷ್ಟು ಅನುರಾಗದಿಂದ ಪ್ರೀತಿಯಿಂದ ಅವರನ್ನೆಲ್ಲ ವಿಚಾರಿಸ್ಕೊಂಡು ಮಾತಾಡ್ತಾರೆ ಅನ್ನೋದನ್ನು ನೋಡಿ. ಇದನ್ನು ನಾನು ಪ್ರತ್ಯಕ್ಷ ಅನುಭವಿಸಿದ ಮೇಲೆ ಕಾಂಚಿ ಮಠದ ಮೇಲೆ ನನಗಿರುವಂಥ ಸ್ನೇಹ ಇನ್ನೂ ವೃದ್ಧಿ ಆಗ್ತಾನೇ ಇದೆ. ಅದು ಎಲ್ಲಿವರೆಗೆ ಅವ್ರ ಸ್ನೇಹ ಇದೆ ಅಂತಂದರೆ ಅದು ಒಂದೇ ಒಂದು ದೃಷ್ಟಾಂತ ನೋಡಿ. ಶಕಟಪುರಕ್ಕೆ ಬಂದು 3 ದಿವಸ ಅಲ್ಲಿ ಇದ್ದು ನಿನ್ನೆ ತಾನೇ ಅಲ್ಲಿಂದ ಹೊರಟರು. ಆದರೆ ಅವ್ರ ಸ್ನೇಹ ಸಂಬಂಧ ಎಷ್ಟು ಪ್ರಬಲವಾದ ಬಂಧ ನೋಡಿ, ಮತ್ತು ಮರು ದಿವಸಕ್ಕೆ ಇವತ್ತು ನನ್ನನ್ನು ಅಲ್ಲಿಂದ ಕರೆಸ್ಕೊಂಡಿದ್ದಾರೆ. ಆದರೆ ನನಗೆ ಭಯನೂ ಆಗ್ತಾ ಇದೆ, ಈ ಸ್ನೇಹ ಸಂಬಂಧ ಹಿಂಗೆ ಬೆಳ್ಕೊಂಡು ಮತ್ತೆ ನಾಳೆ ನಾನು ಇನ್ನೊಂದು ಕಡೆಗೆ ಹೋಗೋದು, ಮತ್ತು ದಿವಸ ಬರೋದು, ಮತ್ತು ಹಿಂಗೆ ಹೋಗ್ತಾ ಇದ್ದೆ ನಮ್ಮ ಎಲ್ಲಿವರೆಗೆ ಕಾಂಚಿ ಮಠಕ್ಕೆ ಕರ್ಕೊಂಡು ಹೋಗಿ ಕೂರಿಸ್ಬಿಟ್ರೆ ಅಂಥ ಒಂದು ಸ್ನೇಹ ಅವರದ್ದಿದೆ. ಅಂಥವ್ರು ಇಲ್ಲಿ ಇವತ್ತು ತೀರ್ಥರಾಜಪುರ ಕ್ಷೇತ್ರಕ್ಕೆ ಗೋಕರ್ಣ ಮಂಡಲಾಧೀಶ್ವರರು, ರಾಮಚಂದ್ರಪುರ ಮಠಾಧೀಶ್ವರರ ಶ್ರೀಮಠಕ್ಕೆ ಬಂದು ಇಲ್ಲಿ ವಾಸ್ತವ್ಯ ಮಾಡಿ ತಮ್ಮ ಆ ಸ್ನೇಹವನ್ನು ಇವತ್ತು ತೋರಿಸ್ಕೊಂಡು ಇವತ್ತು ಇಲ್ಲಿಂದ ಮುಂದುವರಿತಾ ಇದ್ದಾರೆ. ಈ ಸಮಯದಲ್ಲಿ ಒಂದು ಯತಿ ಸಮಾವೇಶ ಮಾಡಬೇಕು ಅನ್ನೋದು ನಮ್ಮ ರಾಮಚಂದ್ರಾಪುರ ಮಠಾಧೀಶರಿಗೆ ಬಂತು. ಅದು ಬಂದ ತಕ್ಷಣ ನನಗೆ ಇಲ್ಲಿ ಅವಶ್ಯ ಬರಬೇಕು ಅಂತ ಹೇಳಿದರು. ಅವ್ರ ಸ್ನೇಹಕ್ಕೆ ಕಟ್ಟಬಿದ್ದು ನಾನು ಬರ್ತೀನಿ ಅಂತ ಹೇಳಿ ಒಪ್ಪದೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಇವತ್ತು ನಾವಿಲ್ಲಿ 3 ಜನ ಸೇರಿರ್ಬೋದು, ಆದರೆ ಈ ಇಬ್ಬರೂ ಯತಿಗಳು ಮತ್ತೆ ಮನಸ್ಸು ಮಾಡಿ ಬೇಗನೆ 30 ಶಾಂಕರ ಪೀಠಾಧೀಶರನ್ನ ಸೇರಿಸಿ ಒಂದು ಅಪೂರ್ವ ಸಮಾವೇಶವನ್ನು ಮಾಡಬೇಕು ಅನ್ನೋದು ನನ್ನ ಆದೇಶ. ಅದಕ್ಕೆ ಮೂಲಾಮ್ನಾಯ ಮಠಾಧೀಶರು ಮೂಲವಾಗಿ ಮುಖ್ಯವಾಗಿದ್ದರು ಅಂತಂದರೆ ಅದು ನಿಶ್ಚಯವಾಗಿಯೂ ನಡೆದೇ ನಡೆಯುತ್ತೆ. ಅದು ನಡೆಯುತ್ತೆ, ನಡಿಬೇಕು, ನಡೆಸಲಿಕ್ಕೋಸ್ಕರನೇ ಪ್ರಯತ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಕೂಡ ಇವತ್ತು ಬಂದೆ. ಇದು ಇನ್ನೂ ಬೀಜಾರೋಪಣ ಮಾಡಿದ್ದಷ್ಟೇ. ನಿನ್ನೆ ಶಕಟಪುರದಲ್ಲಿ ಸ್ನೇಹ ವೃಕ್ಷದ ಆರೋಪಣ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಇನ್ನು ಮುಂದಿನ ಸಮಾವೇಶಕ್ಕೆ ಇದು ಬೀಜಾರೋಪಣ ಇಲ್ಲ ಆಗ್ತಾ ಇದೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಅದಕ್ಕೆ ನಾನು ತೀರ್ಥವನ್ನು ಹಾಕಿ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಈ ತೀರ್ಥರಾಜಪುರಕ್ಕೆ ನಾ ಬಂದಿದ್ದೀನಿ. ಈ ಉದ್ದೇಶ ಬೇಗನೆ ಸಫಲವಾಗಬೇಕು ಅನ್ನೋದು ನನ್ನ ಬಯಕೆಯೂ ಸಹ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ನನಗೆ ತುಂಬ ಸಂತೋಷ ಆಗಿದೆ. ಈ ಸಂತೋಷದಲ್ಲಿ ಈಗಷ್ಟೇ ನನಗೆ ಒಂದು ಶ್ಲೋಕ ಬಂದಿದೆ ಮನಸ್ಸಿಗೆ, ಅದನ್ನು ಹೇಳಿ ಈ ವಕ್ತವ್ಯವನ್ನು ಸಂಪನ್ನಗೊಳಿಸ್ತೀನಿ. ಸರಸ್ವತ್ಯಾಶ್ಚ ಭಾರತ್ಯಾಹ ಮಧ್ಯೆ ತೀರ್ಥ ಸಮಾಗಮಾತ್ ತೀರ್ಥರಾಜಪುರೇ ತೀರ್ಥಂ ಏಕಮೇವ ವಿಶಿಷ್ಯತೆ. ಶುಭಂ.